ಹಾಯ್ ಹಾಲ್, ಎಲ್ಲರಿಗೂ ನಮಸ್ಕಾರ. Star vibes YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ವ್ಲಾಗಲ್ಲಿ ನೀವು ಒಂದು 3-4 ಡೇಸ್ ವ್ಲಾಗ್ನ ನೀವು ನೋಡ್ಬೋದು. ಹಾಗೆ ನಮ್ಮ ಅಪ್ಪನ ಮನೆಗೆ ಹೋಗ್ತಾ ಇದ್ದೀನಿ ಕೂಡ ಹಬ್ಬಕ್ಕೆ ಅಂತ, ಅದನ್ನು ಎಲ್ಲ ನೀವು ನೋಡ್ಬೋದು ಕಂಪ್ಲೀಟಾಗಿ. ಅದಕ್ಕಿಂತ ಮುಂಚೆ ನಮ್ಮ ಮನೇಲಿ ಯಾವ ರೀತಿ ಪೂಜೆ ಮಾಡಿದೆ, ಹಾಗೆ ನಮ್ಮ ಅಮ್ಮನಿಗೂ ಕೂಡ ಪೂಜೆ ಮಾಡಿದೆ. ಯಾಕೆ ಅಂತಂದರೆ ಮುತ್ತೈದೆ ಪೂಜೆ ಮಾಡ್ತಿದ್ರು ನಮ್ಮ ಮನೇಲಿ ಯಾವಾಗ್ಲೂ. ಬಟ್ ಈ ಸಲ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಸಿಂಪಲ್ಲಾಗಿ ನಮ್ಮ ಮಮ್ಮಿ ಫೋಟೋ ಇಟ್ಟು ಸಿಂಪಲ್ಲಾಗಿ ಪೂಜೆ ಮಾಡಿದೆ ಅಷ್ಟೇ, ಇಲ್ಲಾದರೂ ಆಗಲಿ ಅಂತ. ನಾವಂತೂ ಬರೀ ಊರಿಗೆ ಹೋಗಿ ಬರೋದೇ ಆಗಿಬಿಟ್ಟಿದೆ ನಮಗಂತೂ. ಬರೀ ಊರು ಊರು ಅನ್ನೋದು ಸುತ್ತೋದಾಗ್ಬಿಟ್ಟಿದೆ. ಈ ಸೀಸನ್ ಬಂದ್ರೇ ಹಂಗೆ ಸ್ವಲ್ಪ ನಮಗೆ ಊರು ಊರು ಅನ್ನೋದೇ ಆಗ್ಬಿಡುತ್ತೆ. ಸೊ ನಾನು ನನ್ನ ಮಗ ಊರಿಗೆ ಹೊರಟಿದ್ದೀವಿ, ಅಕ್ಕನ ಮನೆಗೆ ಹೋಗಬೇಕು, ಅಲ್ಲಿಂದ ನಮ್ಮ ಅಪ್ಪನ ಮನೆಗೆ ಹೋಗ್ತಾಯಿದ್ದೀವಿ. ತುಂಬ ದಿನ ಆಯಿತು ಹೋಗಿ, ಖುಷಿ ಆಗ್ತಿದೆ. ಅಪ್ಪನ ಮನೇಲಿ ಹಬ್ಬ ಮಾಡ್ತಾಯಿಲ್ಲ, ಆದರೂ ನಾವೆಲ್ಲ ಒಟ್ಟಿಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಅಪ್ಪಂಗೆ ಖುಷಿ ಆಗುತ್ತೆ ಅಂತ ತುಂಬ ದಿನದಿಂದ ಅಪ್ಪನೂ ಕರಿತಿದ್ರು ಬನ್ನಿ ಬನ್ನಿ ಅಂತ, ಹೋಗಿರಲಿಲ್ಲ. ಸೊ ಈಗ ಟೈಮ್ ಆಗಿತ್ತು, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಹಾಗೆ ಇನ್ನೊಂದು, ಯಾಕೆ ಅಪ್ಪನ ಮನೇಲಿ ಹಬ್ಬ ಮಾಡ್ತಿಲ್ಲ ಅಂತಂದರೆ, ನಮ್ಮ ದೊಡ್ಡಪ್ಪ ಆಗಲಿ ನಮ್ಮ ಚಿಕ್ಕಪ್ಪ ಆಗಲಿ ಇಬ್ಬರೂ ಎಕ್ಸ್ಪೈರ್ ಆದರು. ಸೊ ಒಬ್ಬರು ಅಕ್ಟೋಬರು, ಇನ್ನೊಬ್ಬರು ಫೆಬ್ರವರಿ. ಸೊ ಅದರಿಂದ ಮಾಡೋಂಗಿಲ್ಲ. ಅದೆಲ್ಲ ಕಂಪ್ಲೀಟಾಗಿ 1 ಇಯರ್ ಕಂಪ್ಲೀಟ್ ಆಗಬೇಕಲ್ವ. ಸೊ ಅದೆಲ್ಲ ಆದಮೇಲೆ ಇನ್ನೇನಿದ್ರು ಹಬ್ಬ ಅಂತ. ಆದ್ದರಿಂದ ಅಲ್ಲಿ ಯಾವ ಹಬ್ಬ ಕೂಡ ಮಾಡ್ತಾಯಿಲ್ಲ. ಅಟ್ಲೀಸ್ಟ್ ಹೋದರೆ ನಾವು ಅಪ್ಪಂಗೆ ಖುಷಿ ಆಗುತ್ತೆ ಅಂತ ಅಷ್ಟೇ.
ಏನೈತಲ್ಲಿ ಡಾಗಿ? ಎಲ್ಲಿಗೆ ಬಂದಿದ್ಯಾ ಅಪ್ಪು ನೀನು? ಯಾರ ಮನೆಗೆ ಬಂದಿದ್ಯಾ? ಯಾರ ಮನೆ? ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಾ? ನೋಡಿ ಹೆಂಗೆ ಹೇಳ್ತಾರೆ. ಶರ್ಟ್ 500 ರೂಪಾಯಿ, ಪ್ಯಾಂಟ್ 500 ರೂಪಾಯಿ, 5-5 ರೂಪಾಯಿ ಕಮ್ಮಿ.
ಹಾಕಿ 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 ಅದೇ ಕಲರ್.
ಅಂದ್ರೆ ನನ್ನ ಹತ್ರ ಜಾಸ್ತಿ ಇದೇ ಕಲರ್ ಐತಲ್ಲ, ಅದರಿಂದ ಅದೇ ಅಂತ ಅನ್ಸುತ್ತೆ.
ನೋಡಿದ್ರಲ್ಲ ನಮ್ಮ ಚಿಕ್ಕಮ್ಮ ಯಾವ ರೀತಿ ಕೇಳಿದ್ರು ಅಂತ. ನನಗೆ ಒಂಥರ ಫೀಲ್ ಆಗೋಯ್ತು, ಯಾಕೆ ನಾನು ಹಳೇ ಥರದ್ದು ಏನಾದರೂ ತೊಗೊಬಿಟ್ಟಿದ್ದೀನ ಅಂತ. ಆದರೆ ಆ ರೀತಿ ಅಲ್ಲ, ಅವನ ಹತ್ರ ಇದೇ ಕಲರ್ ಸುಮಾರಿದೆ. ಸೊ ಅದರಿಂದ ಅವ್ರು ಆ ರೀತಿ ಕೇಳಿದ್ರು.
ರಂಗಿ ರಂಗಿ ರಂಗಿ, ನಮ್ಮನೆ ರಂಗಿ ಆಗಲಿ ಡ್ರೆಸ್ ಬಿಚ್ಚೋಳೆ. ಅವನು ಬರಕ್ಕೂ ಇದು ಮಾಡ್ತಲ್ಲ, ಅವನು ಆಸೆ ಮಾಡ್ತಾ ಇಲ್ಲ. ಎಳಿತಾನೆ ಆಮೇಲೆ ಎಳಿತಾನೆ, ನೋಯ್ತೈತೆ ಅನ್ಸತ್ತೆ. ತೆಗೆದ್ಬಿಡು ಶಾಲಿನಿ, ಶಾಲಿನಿ ತಗಿ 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 ತಗಿ.
ತೋರ್ಸಪ್ಪ.
ಮಕ್ಕಳಂತೂ ಯಾವಾಗಲೂ ತಾತ ತಾತ ಅಂತ ಇರ್ತಾರೆ. ಬಟ್ ನಮ್ಮಪ್ಪ ಮನೇಲೇ ಇರಲಿಲ್ಲ. ಅವರ ಕ್ಲೋಸ್ ಫ್ರೆಂಡ್ ಅವರು ಎಕ್ಸ್ಪೈರ್ ಆಗಿಬಿಟ್ಟಿದ್ರು. ಸೊ ಅಲ್ಲಿಗೆ ಹೋಗಿದ್ರು ಅಪ್ಪ. ಅವ್ರು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ರು. ಎಷ್ಟು ವೆಯ್ಟ್ ಮಾಡ್ತಾಯಿದ್ರು ಅಂದರೆ ತಾತ ತಾತ ಅಂದ್ಕೊಂಡು ಇಬ್ಬರೂ ಅಷ್ಟೇ, ಇಬ್ರಿಗೂ ಇಷ್ಟ ತಾತ ಅಂದರೆ ಸಖತ್ತು. ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ ಅಂತ ಅಂದ್ಕೊಂಡು ಫೈನಲಿ ನಮ್ಮ ಪಪ್ಪ ಬಂದರು. ಬಂದ ತಕ್ಷಣ ಇರೋ ಖುಷಿನೇ ಎಷ್ಟು ಚೆಂದ ಅಂದರೆ ಒಬ್ಬೊಬ್ಬರು ಒಂದೊಂದು ಕಡೆ ನಿಲ್ತಾ ಇಲ್ಲ, ಅಷ್ಟು ಖುಷಿ. ನಮಗೂ ಹಾಗೆ ನಮ್ಮ ಅಪ್ಪನ ನೋಡಿ ತುಂಬ ದಿನ ಆಗಿತ್ತಲ್ವ, ನಮ್ಮ ಅಪ್ಪನ ನೋಡಿದ ತಕ್ಷಣ ನಮಗೂ ಖುಷಿ ಆಯಿತು.
ಯಾವಾಗಲೂ ಅಳ್ತಾನೆ ಇರ್ತಾಳೆ, ಯಾಕೆ ನೀನು ಅಳ್ತಾ ಇರ್ತೀಯ? ಸೌಂಡ್ ಕೊಡಲ್ಲ.
ನಂದು ಇವಳ್ದು ಯಾವಾಗಲೂ ಜಗಳ ಇದ್ದೇ ಇರುತ್ತೆ. ಎಷ್ಟು ಜಗಳ ಆಡ್ತೀವಿ ಅಷ್ಟೇ ಪ್ರೀತಿ ಕೂಡ ಇದೆ ಇಬ್ಬರಲ್ಲೂ.
ಯಾರು ಬಂದ್ರಪ್ಪಲ್ಲಿ?
ನಮ್ಮ ಪಪ್ಪ ಆಗ್ತಾನೆ ಸಾವಿಂದ ಮುಗಿಸ್ಕೊಂಡು ಬಂದರು. ತುಂಬ ಬೇಜಾರಾಗಿದ್ದರು ಅವ್ರ ಫ್ರೆಂಡ್ ಸತ್ತೋದ್ರು ಅಂತ ಅಂದ್ಕೊಂಡು. ಬಟ್ ಫೈನಲಿ ಮೊಮ್ಮಕ್ಕಳನ್ನ ನೋಡಿದ ತಕ್ಷಣ ಪಪ್ಪಂಗೂ ಒಂದು ಸ್ವಲ್ಪ ಖುಷಿ ಆಯಿತು. ಹಾಗೆ ನಮ್ಮ ಅಪ್ಪುಗೆ ಸ್ವಲ್ಪ ಪ್ರಾಣಿಗಳೆಲ್ಲ ತೋರಿಸೋದು, ಅಲ್ಲಿ ಕೋಳಿ, ಕುರಿ, ಹಾಗೆ ಹಸು ಅದೆಲ್ಲ ಸ್ವಲ್ಪ ಜಾಸ್ತಿ ನಮ್ಮ ಮನೆ ಹಿಂದೆಗಡೆ ಎಲ್ಲ ಕಟ್ಟಾಕಿರ್ತಾರೆ, ಅದನ್ನೆಲ್ಲ ತೋರಿಸ್ತಾಯಿದ್ರು. ಹಾಗೆ ಅವತ್ತೊಂದು ಸಂಜೆ ನಾವು ಮನೇಲಿ ಹಬ್ಬ ಮಾಡಲ್ಲ ಅಲ್ವಾ, ಅದರಿಂದ ಸ್ವಲ್ಪ ಹೊರಗಡೆ ಹೋಗಿ ಏನಾದರೂ ತಿನ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ಪಪ್ಪ ಕಳಿಸ್ಕೊಟ್ರು ನಮ್ಮನ್ನು. ಅಪ್ಪನ ಮನೆಗೆ ಹೋದರೆ ಯಾವತ್ತೂ ನಮ್ಮ ಮಾತು ಕೇಳೋದೇ ಇಲ್ಲ ಮಕ್ಕಳು. ಯಾವಾಗಲೂ ತಾತ ಏನು ಹೇಳ್ತಾರೆ ಅದನ್ನೇ ಕೇಳೋದು. ತಾತಂಗೂ ಏನು ಅಂದರೆ ಮೊಮ್ಮಕ್ಕಳು ತುಂಬ ದಿನ ಆದಮೇಲೆ ಬಂದಿರ್ತಾರೆ, ಅವ್ರು ಕೇಳಿದೆಲ್ಲ ಕೊಡಿಸ್ಬೇಕು ಅನ್ನೋ ಆಸೆ ಅವ್ರಿಗೆ. ಪಿಜ್ಜಾ ಪಿಜ್ಜಾ ಅಂದ್ಕೊಂಡು ಈಗ ಫೈನಲಿ ನಮ್ಮ ಊರು ಬಂದು ಹುಣಸೂರು ಐಸ್ ಮ್ಯಾಜಿಕ್ಗೆ ಹೋಗಿದ್ದೋ ನಾವು. ಐಸ್ ಮ್ಯಾಜಿಕ್ಗೆ ಹೋಗಿ ಸ್ವಲ್ಪ ಏನಾದರೂ ತಿನ್ಕೊಂಡು ಬರೋಣ ಅಂತ. ಈಗ ಇದ್ರ ಪಕ್ಕ ಇನ್ನೊಂದು ಕೂಡ ಓಪನ್ ಆಗಿದೆ. ನಮಗೆ ಆಗ್ಲಿಂದ ಇಲ್ಲೇ ಬಂದ ಅಭ್ಯಾಸ ಅಲ್ವ, ಸೊ ಇಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಹೋದೋ. ನಿಜವಾಗ್ಲೂ ಎಷ್ಟು ಕಾಟ ಕೊಟ್ಟರು ಅಂದರೆ ಮಕ್ಕಳು, ಸೀರಿಯಸ್ಲಿ ಯಾಕಾದರೂ ಕರ್ಕೊಬಂದ್ವೇನೋ ಅಂತ ಅನಿಸ್ಬಿಡ್ತು. ಅದರಲ್ಲೂ ನನ್ನ ಮಗ ಅಂತೂ ತುಂಬಾ ಹಠ ಮಾಡೋದು, ನಂಗೆ ಅದು ಬೇಕು ಇದು ಬೇಕು ಅನ್ನೋದು, ಅದನ್ನು ತರಿಸ್ಕೊಟ್ರೆ ಬೇಡ ಅಂತ ಅನ್ನೋದು, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ದ. ಸೊ ಫೈನಲಿ ನೋಡಿ ರೆಕಾರ್ಡಿಂಗ್ ಮಾಡೋಕ್ಕೂ ಬಿಡಲ್ಲ ಅಂತಾನೆ. ಅಪ್ಪು ಏನು ಮಾಡ್ತಿದ್ಯಾ ನೀನಲ್ಲಿ? ಏನು ತಿಂದೆ? ಹಾಂ, ಐಸ್ ಕ್ರೀಮ್ ತಿಂದ?
ಐಸ್
ಯಾರು ಕೊಡಿಸಿದ್ದು? ಯಾರು ಕೊಡ್ಸಿದ್ರು ಹೇಳು ಬೇಕಾ?
ಅಂಕಲ್.
ಅಂಕಲ್ ಕೊಟ್ರಾ? ದುಡ್ಡು ಯಾರು ಕೊಟ್ಟರು?
ಅಂಕಲ್.
ಹಾಂ, ಬನೂನ್ ಯಾರು ಕೊಟ್ಟಿದ್ದು ನಿಂಗೆ ಬನೂನ್?
ಬನೂನ್. ಅಂಕಲ್.
ಅಂಕಲ್ಲು. ಇಷ್ಟ ಆಯ್ತಾ ನಿಂಗೆ? ಸರಿ.
ನನ್
ಜಾಸ್ತಿ ಬೊಡ್ಡಂತ ಬಲೂನು.
ಮನೆ ಡಮ್ಮ.
ಡಮ್ ಅಂತ ಮನೇಲಿ ಮನೆಗೆ ತಗೊಬಂದಿದ್ದ ನೀನು ಬಲೂನ್ನ. ನಾನ್ ವೆಜ್ ಅಂತ ಬಂದರೆ ನಮ್ಮ ಚಿಕ್ಕಮ್ಮ ಯಾವಾಗಲೂ ಹೊರ್ಗಡೆನೇ ಮಾಡ್ತಾರೆ, ಹಾಲಲ್ಲಿ, ಕಿಚನಲ್ಲಿ ಮಾಡೋದೇ ಇಲ್ಲ. ಅವ್ರಿಗೇನೋ ಇಷ್ಟ ಆಗಲ್ಲ. ಸೊ ಅವ್ರಿಗೇನು ಇಷ್ಟ ಬರುತ್ತೆ ಆ ರೀತಿ ಮಾಡ್ತಾರೆ. ಅಪ್ಪುಗೆ ಸಿರಿಯಮ್ಮ ಬಲೂನ್ ಕೊಡದೆ ತುಂಬ ಆಟ ಆಡಿಸ್ತಿದ್ಲು. ಅದನ್ನು ಯಾವ ರೀತಿ ಪಪ್ಪ ಈಸ್ಕೊಡ್ತಾರೆ ನೋಡಿ, ನಮಗೆ ನಗು ಬಂದ್ಬಿಡ್ತು. ಮಕ್ಕಳನ್ನ ಚೆನ್ನಾಗಿ ಆಟ ಆಡಿಸ್ತಾರೆ ನಮ್ಮಪ್ಪ.
ನೋಡೋಣ ಹೂವ ಅದು ಹೆಂಗೈತೆ, ಚೆನ್ನಾಗೈತೆ ನೋಡು. ಎಷ್ಟು ಗ್ರಾಮ್ದು? ಎಷ್ಟು ಗ್ರಾಮ್ದು ಬದ? ಎಷ್ಟು ಗ್ರಾಮ್ದಪ್ಪದ? ತೋರ್ಸು. ಎಷ್ಟು ಗ್ರಾಮ್ದು? ಹೊಡೆದಾಕ್ತಾನೆ ಅವನೇ, ಅವನೇ ಹೊಡೆದಾಕೊಂಡಿದ್ದು.
ಹೊಡೆದಾಕಿದ್ರೆ ಒಡೆದು ಹಾಕೊಳ್ಳೋ, ನಂಗೆ ಇನ್ನೊಂದು ತಾಟ ತಂದ್ಕೊಡುತ್ತೆ.
ಇದು ನಮ್ಮ ಫ್ಯಾಮಿಲಿ ಫೋಟೋ. ನನ್ನ ಮದುವೆ ಫೋಟೋ ಮಾಡಿಸಿರ್ಲಿಲ್ಲ ಈ ಥರ. ಅದಕ್ಕೆ ಎಲ್ಲ ಮೊಮ್ಮಕ್ಕಳು ಬಂದಿದ್ರಲ್ಲ, ಅದರಿಂದ ಅಪ್ಪು ಬರ್ತ್ಡೇ ಫೋಟೋನ ಫ್ರೇಮ್ ಮಾಡಿಸಿ ಹಾಕಿದ್ದೀವಿ. ಹಾಗೆ ಇದು ಪಪ್ಪ ಮತ್ತು ನಮ್ಮ ಚಿಕ್ಕಮ್ಮ. ನಮ್ಮಮ್ಮ ಇರಬೇಕಾಗಿತ್ತು, ಮಿಸ್ ಆಗೋಯ್ತು. ಈ ಫೋಟೋದಲ್ಲಿ ಅಟ್ಯಾಚ್ ಮಾಡಬೇಕು ಅನ್ನೋ ಆಸೆ ನನಗಿತ್ತು, ಬಟ್ ಆಗ ಅಷ್ಟು ಚೆನ್ನಾಗಿ ಎಡಿಟ್ ಮಾಡೋರು ನನಗೆ ಸಿಗಲಿಲ್ಲ. ಈಗ ಅಂದ್ಕೊಂಡಿದ್ದೀನಿ ಅಮ್ಮನ್ನೂ ಕೂಡ ಒಂದು ಫ್ರೇಮಲ್ಲಿ ಅಟ್ಯಾಚ್ ಮಾಡಿ ಒಂದು ಫ್ಯಾಮಿಲಿ ಫುಲ್, ಚಿಕ್ಕಮ್ಮ ಆಗಲಿ, ನಮ್ಮಮ್ಮ ಆಗಲಿ, ನಮ್ಮಪ್ಪ, ಅಕ್ಕ, ಭಾವ, ಮಕ್ಕಳು ಎಲ್ಲರೂ, ನನ್ನ ಗಂಡ ಎಲ್ಲರೂ ಸೇರಿ ಒಂದು ಫ್ರೇಮ್ ಮಾಡಿಸ್ಕೊಬೇಕು ಅಂತ. ಈಗ ತೋರಿಸಿದ್ನಲ್ಲ ಅವರೇ ನಮ್ಮಮ್ಮ. ಅದು ನಮ್ಮ ಚಿಕ್ಕ ಫ್ಯಾಮಿಲಿ ಫೋಟೋ ಆಗಿದ್ದಿದ್ದು. ಇದು ನನಗೆ ಕಾಲೇಜ್ ಡೇಸಲ್ಲಿ, ಸಾರಿ, ಸ್ಕೂಲ್ ಡೇಸಲ್ಲಿ 10th ಸ್ಟ್ಯಾಂಡರ್ಡ್ಗೆ ಕೊಟ್ಟಿದ್ದು ಗಿಫ್ಟ್ ರೀತಿ. ಆ ಥಾಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಒಂಥರ ಖುಷಿ ಆಯಿತು. ಆಗ ನಾನಾಗಲಿ ಅಕ್ಕ ಆಗಲಿ ಎಲ್ಲ ಯಾವ ರೀತಿ ಇದ್ದೀವಿ. ಹಾಗೆ ಇದು ನಮ್ಮ ಚಿಕ್ಕ ಫ್ಯಾಮಿಲಿ ಫೋಟೋ ಅಂತ ಹೇಳಿದೆ ಅಲ್ಲ. ಹಾಗೆ ಈ ಗೊಂಬೆ ನೋಡ್ತಿರ್ಬೋದು, ಇದು ಅಮ್ಮ ಮಾಡಿರೋದು, ಕಾಟನಿಂದ ಮಾಡಿರೋದು. ತುಂಬ ಚೆನ್ನಾಗಿ ಏನಾದರೂ ಒಂದು ಮಾಡ್ತಾನೇ ಇದ್ದರು. ಅವ್ರ ಕಲೆನೇ ನನಗೂ ಬಂದಿರೋದು ಅಂತಲೇ ಹೇಳ್ಬೋದು. ಅದೇ ರೀತಿ ಏನಾದರೂ ಹುಡುಕೊಂಡು ನಾನು ಮಾಡ್ತಾನೆ ಇರ್ತೀನಿ ಅಮ್ಮನ ಥರನೇ. ಅಮ್ಮನೂ ಕೂಡ ಆಗ ಏನಾದರೂ ಒಂದು ಮಾಡ್ತಾನೇ ಇದ್ದರು. ಇದು ಸಿರಿ ಹುಣಸೂರಲ್ಲಿ ಸೇವೆ ಮಾಡ್ತಾರೋ ಒಂದು ಗೋಲ್ಕ. ನಾನು ಹಾಗೆ ಹೇಳ್ದಂಗೆ ಈ ವ್ಲಾಗಲ್ಲಿ 3-4 ಡೇಸ್ ವ್ಲಾಗ್ ಮಿಕ್ಸ್ ಆಗಿರುತ್ತೆ. ಹಾಗೆ ಇವತ್ತು ನಮ್ಮನೇಲಿ ನಾಟಿ ಕೋಳಿ ಸಾರು ಹಾಗೆ ಶಾವಿಗೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಶಾವಿಗೆ ಅಂದರೆ ನನಗೆ ಸಖತ್ ಇಷ್ಟ. ಅದರಲ್ಲೂ ನಮಗೆ ಇಲ್ಲಿಗೆ ಹೋಗ್ಬಿಟ್ರಂದ್ರೆ, ಹುಣ್ಸೂರಿಗೆ ಹೋಗ್ಬಿಟ್ರಂದರೆ ಶಾವಿಗೆ ಹೋಳು ಇರುತ್ತಲ್ವ, ಯಾವಾಗ ಬೇಕಂದ್ರೆ ಅವಾಗ ಮಾಡ್ಕೊಂಡು ತಿನ್ಬೋದು. ನಮ್ಮೂರಲ್ಲೆಲ್ಲ ಶಾವಿಗೆ ಹೋಳೇ ಇಲ್ಲ, ತೊಗೊಬೇಕು ಒಂದು, ಇಲ್ಲಾಂದರೆ ಹೇಳಿ ಯಾರಿಗಾದ್ರೂ ಮಾಡಿಸ್ಕೊಬೇಕು. ಮಾಡಿಸಿಟ್ಕೊಂಡ್ರೆ ಅದು ಬಾಳಿಕೆ ಬರುತ್ತೆ. ಇದು ಕೂಡ ಅಷ್ಟೇ, ನಮ್ಮ ಅಜ್ಜಿ ಇದ್ದಿದ್ದ ಕಾಲದಲ್ಲಿ ಅವರು ಮಾಡಿಸ್ಕೊಂಡಿರೋಂಥದ್ದು. ಇನ್ನೂ ನೋಡಿ ಎಷ್ಟು ಚೆನ್ನಾಗಿದೆ. ಅಕ್ಕಪಕ್ಕದ ಮನೆ ಏನಾದರೂ ಅವ್ರಿಗೆ ಶಾವಿಗೆ ತಿನ್ನಬೇಕು ಅಂತ ಅನಿಸಿದ್ರೆ ನಮ್ಮ ಮನೆಯಿಂದನೇ ಶಾವಿಗೆ ಹೋಳಿ ಇಸ್ಕೊಂಡು ಹೋಗ್ತಾರೆ.
ಈ ಪಕ್ಷದ ಸೀಸನಲ್ಲಂತೂ ಎಲ್ಲರ ಮನೆಗೂ ನಮ್ಮ ಮನೆಯಿಂದನೇ ಶಾವಿಗೆ ಹೋಳು ಹೋಗ್ತಾ ಇರುತ್ತೆ. ಚೆನ್ನಾಗಿದೆ, ಇನ್ನು ಬಾಳಿಕೆ ಎಲ್ಲ ಚೆನ್ನಾಗಿ ಬರ್ತಿದೆ, ಮರದಲ್ವ ಮಾಡಿಸಿರೋದು. ಅದರಿಂದ ಈಗ ಬನ್ನಿ ಫೈನಲಾಗಿ ನಾಟಿ ಕೋಳಿ ಸಾರು ಹಾಗೆ ಶಾವಿಗೆ ಊಟ ಮಾಡೋಣ. ಎಷ್ಟು ಟೇಸ್ಟಿಯಾಗಿದೆ ನೋಡ್ತಾ ಇದ್ರೇ ಒಂಥರ ಬಾಯಲ್ಲೆಲ್ಲ ನೀರು ಬರ್ತಾಯಿದೆ. ಅಂಥದ್ರಲ್ಲಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಅಂದ್ಕೊಂಡು ತುಂಬಾ ಚೆನ್ನಾಗಿತ್ತು.
ಅಯ್ಯೋ ನೀನಾ?
ಬರ್ತಾರೆ ಇರವ್ವ, ಯಾಕೋ ಮಕ್ಕಳು ಬಿಟ್ಬಿಟ್ಟು ಯಾರು ತಿಂತಾರೆ
ಹಿಂದೆಯಿಂದ ಬಂದೆ.
ಏನ್ ಬೇಕಂತೆ?
ಹೇಳು? ಹಿಂಗಾಡ್ತೀಯಲ್ಲ
ಚಾಕ್ಲೇಟ್ ಬಂದೆ ಹಿಂದೆಯಿಂದ.
ಏನ್ ಬೇಕಪ್ಪು?
ನೀನು. ಮಕ್ಕಳು ಬಿಟ್ಬಿಟ್ಟು ಯಾರು ಇದು ಮಾಡ್ತಾರ?
ಚಾಕ್ಲೇಟ್ ಕೊಡ್ತಾ ಇಲ್ವಾ ಅವಳು? ಅಪ್ಪು
ನಾನು ಇವತ್ತು ತೆಗೆದುಕೊ ಬರ್ತೀನಿ ಹೋಗಿ.
ಗೂಗಲ್ ಪೇಲಿ ಪಾಪ ರಿವಾರ್ಡ್ಸ್ ಬರೋದು ಗೂಗಲ್ ಪೇ.
ಗೊತ್ತಾ?
ಬಾ, ಆಯ್ತು ಆಯ್ತು, ತಗೊಳ.
ಕೊಡ್ತಾಳ ನೋಡು.
ನನಗೆ ಸುಮ್ಕಿರು, ಹಿಂಗಾದ್ರೆ ನನಗೆ ನಾನೇ ಹೊಂಟೋಯ್ತೀರಿ ಈಗ.
ಅಲ್ಲಿ ಕೈ ನೋಡಲ್ಲಿ, ಕೈ ಕೈ
ಈಗ ಬೇಡ ನನ್ನ ಮನೇಲಿ.
ಶಾಲಿನಿ ಕೈ ನೋಡು,
ಚಾಕ್ಲೇಟ್ ನನ್ಗೆ ಅಂತ ತಗೊಂಡೆ ನಾನು ತಿಂದೆ ಎಷ್ಟು ವರ್ಷ ಆಯ್ತು ಗೊತ್ತಾ? ನೀನು ಹುಟ್ದಾಗ್ಲಿಂದ ನನ್ಗೂ ಅಂತ ಒಂದು ತಿನ್ಲಿಲ್ಲ ನಾನು.
ಕೈ ನೋಡಿ ಅಲ್ಲಿ ಒಂದು.
ತಗೊಂಡಿರೋದು.
ಮುಚ್ಚೆ, ಅತಿಯಾಗ ಆಡ್ಬೇಡ.
ಎಲ್ಲ ಕೊಡ್ತೀರ,
ತಗೋಬಾ ತಗೋಬಾ.
ಕೊಡ್ರು ಅವಳಿಗೆ ಮನಸ್ಬಿಡೆ.
ನಮ್ಮಪ್ಪನ ಹೊರ್ಗಡೆ ಹೋಗೋಕ್ಕೆ ಕೊಡಲ್ಲ ಇಬ್ಬರೂ, ಅಷ್ಟು ಕಾಟ ಕೊಡ್ತಾರೆ. ನಾನು ಬರ್ತೀನಿ ನಾನು ಬರ್ತೀನಿ ಅಂದ್ಕೊಂಡು ಸಿರಿನ ಹೆಂಗೋ ಮೇಂಟೈನ್ ಮಾಡಿ ಸಮಾಧಾನ ಮಾಡಿಬಿಟ್ಟು ಹೊರಡ್ತಾಯಿದ್ರು. ಅಷ್ಟರಲ್ಲಿ ಇವನು ರೆಡಿ ಆಗಿದ್ದ. ಇವನು ಯಾಕೆ ಆ್ಯಪಲ್ ರೆಡಿ ಆದ ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ. ನೋಡಿ ಎಷ್ಟು ಬೇಗ ಹೋಗಿ ನಿಂತ್ಕೊತಾನೆ ಅಂತ ಅಂದ್ಬಿಟ್ಟು ಅವ್ರು ಸ್ಲಿಪ್ಪರ್ ಹಾಕ್ಕೊಳ್ಳೋಂಗಿಲ್ಲ, ಇಬ್ಬರು ಹೋಗಿ ನಿಂತ್ಕೊಬಿಡ್ತಾರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂದ್ಕೊಂಡು. ಪ್ರತಿ ಸಲನೂ ಹಾಗೆ ಮಾಡ್ತಾರೆ ಪಪ್ಪ ಮನೆಗೆ ಬಂದು ಹೋದಾಗಲೆಲ್ಲ. ಇವ್ರನ್ನ ಮೇಂಟೈನ್ ಮಾಡೋದೇ ಸ್ವಲ್ಪ ಕಷ್ಟ. ನಮ್ಮ ಹುಣಸೂರಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಪುಟ್ಟು ಸಿಗುತ್ತೆ. ನನಗೆ ತುಂಬಾ ಫೇವ್ರೇಟ್ ಪುಟ್ಟು ಅಂತ ಅಂದರೆ ನನಗೋಸ್ಕರ ಪಪ್ಪ ಪುಟ್ಟು ತಂದುಕೊಟ್ಟಿದ್ದಾರೆ. ಅದಕ್ಕೆ ಸಕ್ಕರೆ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಮಸಾಲೆ ಸಾಂಬಾರು ಅಂದರೆ ಕಡಲೆಕಾಳು ಸಾರು, ಇಲ್ಲ ಹುರುಳಿಕಾಳು ಸಾರು, ಇಲ್ಲಾಂದರೆ ನಾಟಿ ಕೋಳಿ ಸಾಂಬಾರು, ಇದೆಲ್ಲ ಕಾಂಬಿನೇಷನ್ ಇದಕ್ಕೆ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ನನಗೆ ತುಂಬಾ ಇಷ್ಟ. ಅದರಲ್ಲೂ ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದಂದರೆ ನನಗೆ ತುಂಬ ಇಷ್ಟ. ಅದರಿಂದ ಪಪ್ಪ ತಂದುಕೊಟ್ಟಿದ್ರು. ಈ ಒಂದೊಂದು ಫುಡ್ಡು ಒಂದೊಂದು ಕಡೆ ಇಷ್ಟ ಆಗುತ್ತೆ. ನನಗೆ ಕೆ ಆರ್ ನಗರಕ್ಕೆ ಹೋದರೆ ಕೆಲವೊಂದು ಫುಡ್ ಇಷ್ಟ ಆಗುತ್ತೆ, ಹುಣ್ಸೂರ್ಗೆ ಹೋದರೆ ಕೆಲವೊಂದು ಫುಡ್ ಇಷ್ಟ ಆಗುತ್ತೆ. ನಾನು ಬ್ಯಾಂಗ್ಳೂರಲ್ಲಿ ಅಷ್ಟು ಇಷ್ಟಪಟ್ಟು ತಿನ್ನೋ ಅಂಥದ್ದು ಯಾವುದೂ ನಾನು ನನಗೆ ತಿನ್ನಲ್ಲ. ನನಗೆ ಊರಿಗೆ ಹೋದಾಗಲೇ ನನಗೆ ಖುಷಿಯಿಂದ ಮನಸ್ಸು ತೃಪ್ತಿಯಿಂದ ತಿನ್ನೋದು ಅಂತ ಹೇಳೋದು ಅಷ್ಟು ಇಷ್ಟ ಆಗುತ್ತೆ. ಕೆಲವೊಂದು ಫುಡ್ಡು ಕೆಲವೊಂದು ಕಡೆ ಸಿಕ್ಕಾಗಲೇ ಅಲ್ವ ನಮಗೂ ಇಷ್ಟ ಆಗೋದು. ಹಬ್ಬ ನೋಡಿ ಇಬ್ಬರದು ಕಿತ್ತಾಟ ಸ್ಟಾರ್ಟ್ ಆಯಿತು. ನಾನು ನಿನ್ನ ಪಕ್ಕ ನಾನು ನಿನ್ನ ಪಕ್ಕ ಅಂದ್ಕೊಂಡು ಇವನು ಮಧ್ಯಾಹ್ನ ಮಲ್ಕೊಳ್ಳೋಕೆ ಆಸೆ ಮಾಡ್ತಾನೆ, ಅವಳು ಮಧ್ಯಾಹ್ನ ಮಲ್ಕೊಳ್ಳೋಕೆ ಆಸೆ ಮಾಡ್ತಾಳೆ. ಇಬ್ಬರು ಮಧ್ಯಾಹ್ನ ಮಲ್ಕೋಬೇಕಂತೆ. ಇಬ್ಬರು ಜಗಳ ಸ್ಟಾರ್ಟ್ ಆಯಿತು. ಕೊನೆಗೆ ಆ ಗೊಂಬೆ ಕೂಡ ಮಲ್ಗ್ಸೋಕೆ ಅವನು ಇಷ್ಟಪಡ್ತಿರ್ಲಿಲ್ಲ.
ಆಯ್ತು ಬಾ, ಆಯ್ತು ಬಾ, ನಿನ್ ಪಕ್ಕ ಮಲ್ಕೋತೀನಿ ಬಾ. ಆಯ್ತು, 5 ನಿಮಿಷ ಇರವ, 5 ನಿಮಿಷ. ಮಲ್ಗಿಸ್ಬಿಡ್ತೀನಿ ಇವನ್ನ, ಆಯ್ತಾ? ಆಯ್ತು ಬಾ.
ಹಬ್ಬ ಎಲ್ಲ ಊರು ಸುತ್ತು ಸುತ್ತು ಸಾಕಾಗೋಗಿತ್ತು. ನಮಗೂ ಯಾವಾಗ ಬೆಂಗ್ಳೂರಿಗೆ ಹೋಗ್ತೀವಿ ಅನ್ನಂಗೆ ಆಗೋಗಿತ್ತು. ಸೊ ಫೈನಲಿ ಬೆಂಗಳೂರಿಗೆ ಹೊರಟೋ ನಾನು ನನ್ನ ಮಗ. ಸೊ ಈ ವ್ಲಾಗ್ಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡೋ ಮೂಲಕ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ.